Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ ವಾರದ ಕತೆ ಕಿಚ್ಚನ ಜೊತೆ ಸಂಡೇ ಎಪಿಸೋಡಿನ ರಿವ್ಯೂ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಸಂಡೇ ಎಪಿಸೋಡು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರ್ ಆಗಿತ್ತು. ಸುದೀಪ್ ಸರ್ ಅವರು ನಿಜವಾಗ್ಲೂ ಕೂಡ ಆಯಿತಾ, ಯಾರ್ಯಾರಿಗೆ ಯಾವ್ಯಾವ ವಿಷಯನ ಎಷ್ಟು ಸೂಕ್ಷ್ಮತೆಯಿಂದ ಹೇಳಬೇಕು ಅಷ್ಟು ಸೂಕ್ಷ್ಮತೆಯಿಂದ ಹೇಳಿದರು. ನಿಜವಾಗ್ಲೂ ಇವತ್ತಿನ ಎಪಿಸೋಡ್ ನೋಡಿದಾಗ ನಮ್ಗೆ ಏನನ್ಸುತ್ತೆ ಅಂದರೆ, ಕೆಲವರ ವ್ಯಕ್ತಿತ್ವ ಓಪನ್ ಆಗಿ ಗೊತ್ತಾಗುತ್ತೆ. ಅಂದರೆ ಕೆಲವ್ರ ವ್ಯಕ್ತಿತ್ವ ಏನು ಅನ್ನೋದು ಅಂದರೆ, ಅದೆಂಥರ ಹೇಳ್ತಾರಲ್ಲ ಗಾದೆ, ಉತ್ತರುನ್ ಪೌರುಷ ಒಲೆ ಮುಂದೆ ಅನ್ನೋ ರೀತಿ ಗುಟ್ಟಾಗಿ ಮಾತನಾಡೋಕ್ಕೆ ಧೈರ್ಯ ಇರುವಂತಹ ತ್ರಿವಿಕ್ರಮ್ ಅವರಿಗೆ ಸುದೀಪ್ ಸರ್ ಅವ್ರ ಎದುರುಗಡೆ ಒಪ್ಕೊಳಕ್ಕೆ ಧೈರ್ಯ ಇರಲ್ಲ. ಯಾಕೆ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು, ತ್ರಿವಿಕ್ರಮ್ ಅವರು ಒಂದು ಮಾತಾಡಿರ್ತಾರೆ, ಅವ್ರದ್ದೇ ಮಾತದು ಆಯಿತಾ. ಖಜಾನೆ ಹುಡ್ಕೊಂಡು ಬಂದೆ ನಾನು, ಮುತ್ತು ಸಿಕ್ತು ನನಗೆ ಅಂತ. ಇದೇ ಪ್ರಶ್ನೆನ ನಮ್ಮ ಸುದೀಪ್ ಸರ್ ಅವರು ಕೇಳ್ತಾರೆ. ಸುದೀಪ್ ಸರ್ ಅವರು ಕೇಳಿದಂತಹ ಪ್ರಶ್ನೆಗೆ ಉತ್ತರ ಹೇಳಕ್ಕೆ ತಡವರಿಸಿ ಆಯಿತಾ ಮುಖ ಮುಖ ನೋಡ್ತಾ ಇದ್ದಂತಹ ತ್ರಿವಿಕ್ರಮ್ ಅವರು ಯಾವ ರೀತಿಯ ಶೂರ ಆಯಿತಾ, ಶೂರನೂ ಅಲ್ಲ ವೀರನೂ ಅಲ್ಲ ಅನ್ನೋದು ಗೊತ್ತಾಯ್ತು. ಏಕೆಂದರೆ ನಿನ್ಯಾರಾದರೂ ಆ ಸ್ಥಾನದಲ್ಲಿ ಇದ್ದಿದ್ರೆ ಖಂಡಿತವಾಗೂ ಹೇಳಿರೋರು, ಸರ್ ನಾನೇ ಹೇಳಿದ್ದು ಸರ್, ಖಜಾನೆ ಹುಡ್ಕೊಂಡು ಬಂದೆ ಮುತ್ತು ಸಿಕ್ತು ಅಂತ ನಾನೇ ಹೇಳಿದ್ದು ಸರ್, ಅದನ್ನು ನಾನು ಭವ್ಯಗೌಡರ ಹತ್ರ ಮಾತಾಡಿದ್ದೆ ಸರ್ ಅಂತ ಓಪನ್ ಆಗಿ ಒಪ್ಕೊಳೋರು. ನಿಜವಾಗ್ಲೂ ಕೂಡ ಭವ್ಯಗೌಡನಿಗೆ ಶಾಕು, ಭವ್ಯಗೌಡಗೆ ಶಾಕು, ತ್ರಿವಿಕ್ರಮ್ ಅವ್ರೇನು ಈ ಥರ ಹೇಳ್ತಿದಾರಲ್ಲ ಅಂತ ಭವ್ಯಗೌಡಗೆ ಶಾಕು ಆಯಿತಾ. ಕೊನೆಗೆ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಭವ್ಯಗೌಡರು ಅಂದರೆ, ಅವ್ರು ನೋ ಅಂತ ತೋರಿಸಿದ್ರು. ಪಾಪ ಅವರಿಗೆ ಅರ್ಥನೇ ಆಗ್ತಾ ಇಲ್ಲ ತ್ರಿವಿಕ್ರಮ್ ಏನು ಅನ್ನೋದು. ಹೇಳಿದ್ದ ಮಾತನ್ನು ನಾನು ಹೇಳ್ದೆ ಅಂತ ಹೇಳುವ ತಾಕತ್ತಿಲ್ಲದ ಮನುಷ್ಯ ತ್ರಿವಿಕ್ರಮು. ಯಾವುದನ್ನು ಕೂಡ ನಾನು ಹೇಳಿದೆ ಅಂತ ಒಪ್ಕೊಳಲ್ಲ ಆಯಿತಾ. ಸರ್ ನಾನು ಹೇಳ್ದೆ ಸರ್, ಈ ವರ್ಡ್ ನಂದೇ ಸರ್ ಅಂತೇಳಿ ಎದೆ ಉಬ್ಬರಿಸಿ ಹೇಳುವ ತಾಕತ್ತು ತ್ರಿವಿಕ್ರಮ್ ಅವರಿಗಿಲ್ಲ. ಬರೀ ಆಯಿತಾ ನಾನು ಮೈಂಡ್ಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಳಗೊಂದು ಹೊರಗೊಂದು ನಾಟಕಗಳು ಮಾಡೋದು ಮಾತ್ರ ತ್ರಿವಿಕ್ರಮ್ ಅವ್ರಿಗೆ ಗೊತ್ತಿದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಓಕೆ, ಎಪಿಸೋಡಿಗೆ ಬರೋಣ. ಎಪಿಸೋಡಿಗೆ ಬಂದರೆ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಒಂದು ವಿಷಯ ಹೇಳ್ತೀನಿ. ಎಪಿಸೋಡಲ್ಲಿ ತ್ರಿವಿಕ್ರಮ್ ಅವರು ಸಾರಿ ಕೇಳ್ತಾರೆ ಹನುಮಂತು ಅವರ ತಂದೆ ತಾಯಿ ಹತ್ರ. ಇದು ಆಯಿತಾ ಖಂಡಿತವಾಗ್ಲೂ ಭವ್ಯ ಗೌಡನ್ನ ಅಲ್ಲಿ ಆಯಿತಾ ತಪ್ಪಿತಸ್ಥಳಾಗಿ ನಿಲ್ಲಿಸಿದ್ರು ತ್ರಿವಿಕ್ರಮ್ ಅವರು. ಇದು ನನಗೆ ಇಷ್ಟ ಆಗಲಿಲ್ಲ ಆಯಿತಾ. ಭವ್ಯಗೌಡ ಸರ್ ನನ್ನ ಕಡೆಯಿಂದ ತಪ್ಪಾಗಿದೆ ಸರ್ ಅಂತ ಸ್ಯಾಟರ್ಡೆ ಎಪಿಸೋಡಲ್ಲೇನೆ ಸಾರಿ ಕೇಳಿದ್ರು, ಕಾಲಿಗೆ ಬಿದ್ದು ಸಾರಿ ಕೇಳಿದ್ರು. ಆದರೆ ತುಂಬ ಚಾಣಕ್ಯನ ಬುದ್ಧಿ ಓಡಿಸುವಂತಹ ತ್ರಿವಿಕ್ರಮ್ ಏನು ಮಾಡಿದ್ರು ಅಂದರೆ, ಓಕೆ ಇದೇ ಒಂದು ಚಾನ್ಸ್ ಅಂತ ಹೇಳ್ಬಿಟ್ಟು ಹೊರಗಡೆಯ ಪ್ರೇಕ್ಷಕರ ಹತ್ರ ಒಳ್ಳೇದಾಗಕ್ಕೋಸ್ಕರವಾಗಿ, ಹೊರಗಡೆಯ ಪ್ರೇಕ್ಷಕರ ಹತ್ರ ನಾನು ಸಾಚ ಅಂತ ತೋರಿಸಿಕೊಳ್ಳೋದಕ್ಕೋಸ್ಕರವಾಗಿ, ಸರ್ ನಮಗೆ ಅವತ್ತು ನೋಡಿದಾಗ ಗೊತ್ತಾಗಲಿಲ್ಲ ಸರ್ ಅದು ಹೊಡೆದಿರೋದು ಭವ್ಯಗೌಡ, ಹಾಗಾಗಿ ನಾವೆಲ್ಲರೂ ಅಂದರೆ ನಾನು ಎಲ್ಲರನ್ನೂ ಎಬ್ಬರಿಸ್ಬಿಟ್ಟು ನಾನು ಹನುಮಂತ್ ಅವ್ರ ತಂದೆ ತಾಯಿ ಹತ್ರ ಸಾರಿ ಕೇಳ್ತೀನಿ, ತಪ್ಪಾಗಿದ್ರೆ ಕ್ಷಮಿಸಿ ಅಂತ ಕೇಳ್ತೀನಿ ಅಂತ. ಇಲ್ಲಿ ಆಯಿತಾ ಭವ್ಯಗೌಡನು ತಪ್ಪಿತಸ್ಥಳಾಗಿ ನಿಲ್ಲಿಸಿದ್ರು ತ್ರಿವಿಕ್ರಮ್ ಅವರು. ಭವ್ಯಗೌಡ ಇದು ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ತ್ರಿವಿಕ್ರಮ್ ಅವರು ಆಯ್ತಾ ಅದನ್ನು ಪ್ರೊಜೆಕ್ಟ್ ಮಾಡೋಕ್ಕೆ ನೋಡಿದ್ರು. ಅಂದರೆ ಓಕೆ, ಈಗ ನಾನು ಹೆಂಗೂ ಭವ್ಯಗೌಡನ ಜೊತೆನೇ ಇದ್ದೀನಿ, ನನಗೂ ಕೂಡ ಆಯಿತಾ ಕೆಟ್ಟ ಹೆಸರು ಬರುತ್ತೆ, ಬೇಡ ನಾವು ಇದನ್ನ ಬೇರೆ ರೀತಿ ನಾನೇ ಇದನ್ನು ಸಾಲ್ವ್ ಮಾಡೋಣ ಅಂತೇಳಿ, ಓಕೆ ನನ್ನನ್ನು ಒಳ್ಳೇನು ಅಂದ್ಕೊಳ್ಳಿ ಅಂತೇಳಿ ಎಲ್ಲರ ಎದುರುಗಡೆ ಸಾರಿ ಕೇಳುವ ನಾಟಕ ಆಡಿದ್ರು ಅಂತ ಗೊತ್ತಾಗ್ತಾ ಇದೆ. ಯಾಕೆಂದರೆ ಇದಕ್ಕಿಂತ ಮುಂಚೆ ಆಯಿತಾ ಎಷ್ಟೋ ತಪ್ಪುಗಳಾಗಿದ್ದಾವೆ, ಯಾವತ್ತೂ ಕೂಡ ತ್ರಿವಿಕ್ರಮ್ ಅವರಿಗೆ ಸಾರಿ ಕೇಳಬೇಕು ಅಂತ ಅನಿಸಿಲ್ಲ. ಒಟ್ಟಾರೆಯಾಗಿ ಆಯಿತಾ ನಮ್ಮ ಉತ್ತರ ಕರ್ನಾಟಕದ ಜನ ಅಷ್ಟು ದಡ್ಡರಲ್ಲ, ಬೇಗ ಯಾರನ್ನು ನಂಬಲ್ಲ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ತ್ರಿವಿಕ್ರಮ್ ಅವರ ಈ ನಾಟಕದ ಮಾತುಗಳನ್ನು, ಈ ನಾಟಕದ ಸಾರಿಯನ್ನು ಅವ್ರು ನಂಬಲ್ಲ, ಅವ್ರಿಗೆ ಗೊತ್ತು ಅವರಿಗೆ ಆಯಿತಾ. ಹನುಮಂತುವಿನ ಮೇಲೆ ಜಲಸ್ಸಿದೆ ಆಯಿತಾ, ಹನುಮಂತುವಿನ ಮೇಲೆ ಹೊಟ್ಟೆ ಕಿಚ್ಚು ತ್ರಿವಿಕ್ರಮ್ ಅವ್ರಿಗಿದೆ ಅನ್ನೋದು ನಮಗೆ ತುಂಬ ಚೆನ್ನಾಗಿ ಗೊತ್ತಾಯಿತು. ಯಾವತ್ತು ಅಂತಂದರೆ ಟಿಕೆಟ್ ಫಿನಾಲೆ ವೀಕಲ್ಲಿ ಹನುಮಂತು ಯಾವಾಗ ಟಿಕೆಟ್ ಫಿನಾಲೆನ ಗೆಲ್ತಾರೆ, ಅದಾದ ನಂತರ ಆಯಿತಾ ಸಹಿಸಿಕೊಳ್ಳದ ತ್ರಿವಿಕ್ರಮ್ ಅವರು ನನ್ನ ಜೊತೆ ನಿಲ್ಲೋಕ್ಕೆ ಯಾರಿಗೂ ಯೋಗ್ಯತೆ ಇಲ್ಲ, ನೀನು ಒಬ್ಳಿಗೆ ಬಿಟ್ಟರೆ ಭವ್ಯಗೌಡ ಅಂತ ಅದು ಒಂದು ವರ್ಡನ್ನ ಅವ್ರು ಯಾವಾಗ ಅದು ಒಂದು ಸ್ಟೇಟ್ಮೆಂಟನ್ನು ಪಾಸ್ ಮಾಡ್ತಾರೆ, ಅವತ್ತೇ ನಮ್ಮ ಉತ್ತರ ಕರ್ನಾಟಕ ಜನ ರೊಚ್ಚಿಗೆದ್ದು ಅವತ್ತೇ ಅಂದ್ಕೊಂಡ್ರು ತ್ರಿವಿಕ್ರಮ್ಗೆ ಓಟ್ ಹಾಕೋದಲ್ಲ, ತ್ರಿವಿಕ್ರಮ್ ಅವ್ರು ಗೆಲ್ಲಕ್ಕೆ ಲಾಯಕ್ಕಿಲ್ಲ ಅಂದ್ಕೊಂಡ್ರು. ಹಾಗಾಗಿ ಈ ಸಾರಿ ನಾಟಕವನ್ನು ಅವರು ಆಯಿತಾ ತಲೆನೂ ಕೆಡಿಸ್ಕೊಳಲ್ಲ ಅಂತೀನಿ. ಓಕೆ, ಎಪಿಸೋಡಲ್ಲಿ ಏನಾಯ್ತಪ್ಪ ಅಂತ ನೋಡೋದಾದರೆ ನಮ್ಮ ಸುದೀಪ್ ಸರ್ ಅವರು ಬಂದವರೇನೆ ಒಂದೊಂದೇ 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 ವಿಷಯನ ಎತ್ಕೊಳ್ತಾ ಹೋದರು, ಕೇಳ್ತಾ ಹೋದರು. ಅದಲ್ಲದೆ ಗೇಮ್ಸ್ ಅಂದರೆ ನಿಮ್ಮೆಲ್ಲರಿಗೂ ಶಾಕಿಂಗ್ ಗೇಮ್ಸು ತುಂಬ ಚೆನ್ನಾಗಿತ್ತು. ಅಂದರೆ ನಮಗೆ ಈ ನಮ್ಮ ಹನುಮಂತು ಸರ್ ಉಚ್ಚ ಬರಲ್ಲ ಸರ್ ಅನ್ನೇ ಒಂದಿದ್ದಿರ್ಬೋದು, ರಜತ್ ಅವರಿಗೆ ಅವ್ರ ಮನೆಯಿಂದ ಎಷ್ಟು ಜನ ಬಂದಿದ್ರು ಅಂತ ಗೊತ್ತಿಲ್ಲದೆ ಇರೋದಿರ್ಬೋದು, ಎಲ್ಲ ತುಂಬ ಚೆನ್ನಾಗಿತ್ತು. ತುಂಬ ಅಂದರೆ ಈ ಕಾಮಿಡಿ ತುಂಬಿದ ಕೆಲವೊಂದು ವಿಷಯಗಳನ್ನ ಸ್ಪರ್ಧಿಗಳಿಗೆ ಹೇಳೋಕ್ಕೆ ನಮ್ಮ ಸುದೀಪ್ ಸರ್ ಅವರು ಟ್ರೈ ಮಾಡಿದ್ರು. ಅಂದರೆ ನೀವು ಎಲ್ಲೆಲ್ಲಿ ಎಡುತ್ತಾ ಇದ್ದೀರಾ ಅನ್ನೋದನ್ನ ಹೇಳೋಕ್ಕೆ ಟ್ರೈ ಮಾಡಿದರು ನಮ್ಮ ಸುದೀಪ್ ಸರ್ ಅವರು. ಅಲ್ಲಿ ಉಗ್ರಂ ಮಂಜು ಅವರಿಗೂ ಕೂಡ ಬುದ್ಧಿ ಹೇಳಿದರು. ಇಲ್ಲಿದ್ದ ಉಗ್ರಂ ಮಂಜು ಇಲ್ಲಿಗೆ ಬಂದಿದ್ದಾರೆ ಅಂದರು. ನನಗೆ ತುಂಬ ಬೇಜಾರಾಗುತ್ತೆ ಉಗ್ರಂ ಮಂಜು ಅವ್ರು ನೋಡಿದರೆ, ಯಾಕೆ ಆ ರೀತಿ ಮಾಡ್ತಾಯಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಅದಾದ ನಂತರ ಆಯಿತಾ ನಮ್ಮ ಚೈತ್ರ ಕುಂದಾಪುರ ಅವ್ರನ್ನ ಹೊಗಳಿದ್ರು, ಮಾತನಾಡಿದರು ಆಯ್ತಾ. ಅಂದರೆ ಒಂದು ಸ್ವಲ್ಪ ಖುಷಿ ಮಾಡಿಸಿದ್ರು. ಯಾಕೆಂದರೆ ಗೊತ್ತು ಅವರು ಇದನ್ನು ಈ ವಾರ ಎಲಿಮಿನೇಟ್ ಆಗ್ತಾರೆ ಅಂತ ನಮ್ಮ ಸುದೀಪ್ ಸರ್ ಅವ್ರಿಗೆ ಗೊತ್ತು. ಹಾಗಾಗಿ ಏನು ಚೈತ್ರ ಕುಂದಾಪುರ ಅವರೇ ಈ ವೀಕು ಉತ್ತಮ ತಗೊಂಡ್ರಿ ಅಂತೆಲ್ಲ ತುಂಬ ತಮಾಷೆ ಮಾಡಿದರು. ಆಮೇಲೆ ಕೆಲವೊಂದು ವಿಷಯಗಳನ್ನ ಸ್ಪರ್ಧಿಗಳಿಗೆ ಹೇಳಿದರು, ನೀವು ಹೇಗೆ ಗೇಮ್ ಆಡ್ತಾ ಇದ್ದೀರಾ, ಏನು ಹೇಗೆ ಆಡಬೇಕು ಏನು ಎಲ್ಲ ಕೇಳಿದರು. ಅದಲ್ಲದೆ ಆಯಿತಾ.
ನಮ್ಮ ಸುದೀಪ್ ಸರ್ ಅವ್ರು ಹೇಳುವಂತಹ ವಿಷಯಗಳನ್ನ ತುಂಬ ಚೆನ್ನಾಗಿ ಗ್ರಹಿಸಿದರೆ, ಅವ್ರು ಹೇಳುವ ವಿಷಯಗಳನ್ನ ತಗೊಂಡ್ರೆ ತಲೆಗೆ ನಿಜವಾಗ್ಲೂ ಕೂಡ ಅವರ ಆಟದಲ್ಲಿ ಅವರು ಆಯಿತಾ ಮುಂದುವರಿಯೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತೀನಿ. ಅದಾದ ನಂತರ ಓಕೆ, ಯಾರು ಸ್ಟ್ರಾಂಗೆಸ್ಟು ಕಂಟೆಸ್ಟೆಂಟು ಈ ಮನೇಲಿ ಯಾರು ಉಳ್ಕೋಬೇಕು ಆಯಿತಾ, ಯಾರು ನನಗೆ ತುಂಬ ಸ್ಟ್ರಾಂಗು, ಓಕೆ ಇವರಿದ್ದರೆ ನನಗೆ ಆಟ ಆಡೋಕ್ಕಾಗಲ್ಲ, ಇವರು ನನ್ನ ವಿನ್ನಿಂಗಿಗೆ ತಡೆಯಾಗಿದ್ದಾರೆ ಅಂತ ನೀವು ಯಾರು ಅನ್ಕೊಂತೀರಾ ಅಂತೇಳಿ ಗಾರ್ಡನ್ ಏರಿಯಾದಲ್ಲಿ ಒಂದು ಗೇಮ್ ಮಾಡಿದರು ಆಯಿತಾ. ಆ ಗೇಮಲ್ಲಿ ಆಯಿತಾ ನಮ್ಮ ಮೋಕ್ಷಿತ ರಜತ್ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಕಾರಣ ಇಷ್ಟೇ, ಮೋಕ್ಷಿತ ಯಾಕೆ ರಜತ್ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ತಾರೆ ಅಂದರೆ ನನಗಿಂತ ಫಾಸ್ಟಾಗಿ ಆಡ್ತಾ ಇದ್ದಾರೆ, ತುಂಬ ಸ್ಟ್ರಾಂಗ್ ಇದ್ದಾರೆ. ಅದಲ್ಲದೆ ನನಗೆ ಅನಿಸುತ್ತೆ ಅವ್ರ ಗೇಮ್ನ ಆಯಿತಾ ತುಂಬ ಚೆನ್ನಾಗಿ ಆಡ್ತಿದ್ದಾರೆ, ಸ್ಟ್ರಾಂಗ್ ಕಂಟೆಸ್ಟೆಂಟು, ನನ್ನ ಒಂದು ವಿನ್ನಿಂಗಿಗೆ ಇವ್ರು ತಡೆ ಆಗ್ಬೋದು ಅಂತ ಒಳ್ಳೆ ರೀಸನನ್ನು ಕೊಡ್ತಾರೆ ಮೋಕ್ಷಿತ. ಹಾಗಾಗಿ ಅವರು ರಜತ್ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಭವ್ಯ ಗೌಡವರು ತ್ರಿವಿಕ್ರಮ್ ಅವ್ರ ಸೆಲೆಕ್ಟ್ ಮಾಡ್ತಾರೆ. ಕಾರಣ ಇಷ್ಟೇ, ಅವ್ರು ಆಡುವ ಗೇಮು ನನಗೆ ಗೊತ್ತಾಗ್ತಿಲ್ಲ, ಅವರು ತುಂಬ ಚೆನ್ನಾಗಿ ಗೇಮ್ ಆಡ್ತಾ ಇದ್ದಾರೆ, ಅವರು ಆಡುವ ಗೇಮು ನನಗೆ ಗೊತ್ತಾಗ್ತಿಲ್ಲ, ನನಗೇನೆ ಅವ್ರು ಏನು ಗೇಮ್ ಆಡ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ, ಹಾಗಾಗಿ ನನಗೆ ಇವರು ತಡೆ ಆಗ್ಬೋದು ಅಂತೇಳಿ ತ್ರಿವಿಕ್ರಮ್ ಅವ್ರನ್ನ ಆಯ್ಕೆ ಮಾಡ್ತಾರೆ ಭವ್ಯ ಗೌಡವರು. ಅದೇ ರೀತಿ ನಮ್ಮ ಹನುಮಂತನ್ನ ತ್ರಿವಿಕ್ರಮು, ಉಗ್ರಮಂಜು, ಗೌತಮಿ ಆಯ್ಕೆ ಮಾಡ್ತಾರೆ. ರಜತ್ತು ತ್ರಿವಿಕ್ರಮ್ ಅವ್ರನ್ನ ಆಯ್ಕೆ ಮಾಡ್ತಾರೆ. ನನಗೆ ಹನುಮಂತು ಒಂದು ವರ್ಡ್ ಹೇಳ್ತಾನೆ ಆಯಿತಾ, ನಾನು ಆಟ ಆಡ್ತಿದ್ದೀನಿ ಅಂತ ನಿಮಗೆ ಇವತ್ತು ಗೊತ್ತಾಯ್ತಾ, ನಾನು ಯಾವತ್ತೋ ಆಟ ಆಡ್ತಿದ್ದೀನಿ ಅಂತ ತುಂಬ ಮೀಸೆ ಮುರುಸಿ ಅಂತ ಹೇಳ್ತಾರಲ್ಲ, ಮೀಸೆ ಮುರ್ಕೊಂಡು ಹೇಳ್ತಾರೆ. ಅಂದರೆ ನಾನು ಆಟ ಆಡ್ತಿದ್ದೀನಿ ಅಂತ ಇವತ್ತು ನಿಮಗೆ ಗೊತ್ತಾಯ್ತಾ, ನಾನು ಆಟ ಸ್ಟಾರ್ಟ್ ಮಾಡಿ ಎಷ್ಟೋ ದಿನ ಆಯಿತು ಅನ್ನೋ ರೀತಿ. ಅಂದರೆ ಹನುಮಂತುವಿನ ಗತ್ತಿದೆಯಲ್ಲ ಅದೊಂಥರ ನೆಕ್ಸ್ಟ್ ಲೆವೆಲ್. ಅಂದರೆ ಕೆಲವರು ಮಾತಾಡಬೇಕಲ್ಲ ಅಂತ ಒಂದೊಂದು ಇಷ್ಟಿಷ್ಟು ಉದ್ದ ಮಾತಾಡ್ತಾರೆ, ಆದರೆ ಹನುಮಂತಂದು ಹಂಗಲ್ಲ, ಒಂದೇ ಒಂದು ಮಾತು, ಒಂದೇ ಒಂದು ಲೈನ್ ಆಯಿತಾ. ಹಂಗೆ ಚಿಂದಿ ಚಿತ್ರಾನ್ನ ಹನುಮಂತು ಆ ಮಾತು ಹೇಳಿದ ತಕ್ಷಣವೇ ನಮ್ಮ ಸುದೀಪ್ ಸರ್ ಅವ್ರಿಗೆ ಎಲ್ಲಿಲ್ಲದ ನಗು. ಅಂದರೆ ಅವ್ರು ಅರ್ಥ ಮಾಡ್ಕೊಂಡ್ರು, ಅಂದರೆ ಒಬ್ಬ ಮನುಷ್ಯ ನಾನು ಬುದ್ಧಿವಂತ ನಾನು ಬುದ್ಧಿವಂತ ಅನ್ನೋ ಪ್ರೊಜೆಕ್ಟ್ ಮಾಡ್ಕೊಳೋದಲ್ಲ, ನಾನು ದಡ್ಡನ ಥರನೇ ಇರ್ತೀನಿ, ಬಟ್ ನಾನು ಬುದ್ಧಿವಂತ ಅಂತ ನನಗೆ ಗೊತ್ತಿದ್ರೆ ಸಾಕು ಅಂತ ಹನುಮಂತು ತಿಳ್ಕೊಂಡಿದ್ದಾರಲ್ಲ, ಅದನ್ನು ನಿಜವಾಗ್ಲೂ ನಾವು ಕೂಡ ಕಲಿಬೇಕಾಗಿದ್ದು. ಅದಾದ ನಂತರ ಆಯಿತಾ ತ್ರಿವಿಕ್ರಮ್ ಅವ್ರನ್ನ ಸೇವ್ ಮಾಡ್ತಾರೆ. ಅದಾದ ನಂತರ ಮೋಕ್ಷಿತ ಸೇವ್ ಆಗ್ತಾರೆ. ಇಲ್ಲಿ ಮೋಕ್ಷಿತ ಸೇವ್ ಆದಾಗ ನಮ್ಮ ಸುದೀಪ್ ಸರ್ ಅವರು ಒಂದು ಮಾತು ಹೇಳ್ತಾರೆ, ಇಲ್ಲಿ ವ್ಯಕ್ತಿತ್ವ ಇಂಪಾರ್ಟೆಂಟು, ಪರ್ಸ್ನಾಲಿಟಿ ಇಂಪಾರ್ಟೆಂಟು. ಅಂದರೆ ಗೇಮು ಇದೆಲ್ಲ ಓಕೆ, ಪರ್ಸ್ನಾಲಿಟಿ ಇಂಪಾರ್ಟೆಂಟು, ಅರ್ಥ ಆಯ್ತಾ ನಿಮಗೆ ಅಂತಾರೆ. ಅದರಲ್ಲೇ ಗೊತ್ತಾಗುತ್ತೆ ಸುದೀಪ್ ಸರ್ ಅವರಿಗೆ ಮೋಕ್ಷಿತನೂ ಕೂಡ ತುಂಬ ಇಷ್ಟ, ಮೋಕ್ಷಿತನ ವ್ಯಕ್ತಿತ್ವ ಇಷ್ಟ ಆಗಿದೆ ಅಂತ. ಆಮೇಲೆ ನಮ್ಮ ತ್ರಿವಿಕ್ರಮ್ ಅವ್ರು ನಿನ್ನೋ ಏನು ಯಾವಾಗ್ಲೂ ಏನು ಗೊತ್ತಾ, ಮೋಕ್ಷಿತನಿಗೆ ಒಂದು ಟಾರ್ಗೆಟ್ ಮಾಡೋತ್ತಿಗೆ ಹೇಳ್ತಾ ಇರ್ತಾರೆ, ಈ ಮನೆಗೆ ಇರೋಕ್ಕೆ ಅರ್ಹತೆಯೇ ಇಲ್ಲ, ಎಂಥದ್ದು ಮೋಕ್ಷಿತ ಈ ಮನೇಲಿ ಇರೋಕ್ಕೆ ಅರ್ಹತೆಯೇ ಇಲ್ಲ, ಜೋಕರು ಮೋಕ್ಷಿತ ವಿನ್ನೇ ಆಗಲ್ಲ ಅಂತ ನಾನು ಇವತ್ತು ನಮ್ಮ ಸುದೀಪ್ ಸರ್ ಅವ್ರು ಹೇಳ್ದಾಗ ನಂಗೆ ಅರ್ಥ ಆಗ್ತಾ ಇದೆ ಆಯಿತಾ. ಮೋಕ್ಷಿತನಿಗೆ ಆಯಿತಾ ಇರುವ ಅರ್ಹತೆ, ಇರುವ ಆಯಿತಾ ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಎಲ್ಲ ಯೋಗ್ಯತೆ ಕೂಡ ಮೋಕ್ಷಿತಿಗಿದೆ ಅಂತ ಒಬ್ಬ ಹೋಸ್ಟು ಅಂದರೆ ಸುದೀಪ್ ಸರ್ ಅವರು ಎಂಥ ಒಂದು ದೊಡ್ಡ ಮನುಷ್ಯ ಆಯಿತಾ, ಅಂಥ ಹೋಸ್ಟು ಅವರು ಒಬ್ಬ ಸ್ಪರ್ಧಿಗೆ, ಅದು ಮೋಕ್ಷಿತನಿಗೆ ನಿನ್ನ ಕ್ಯಾರೆಕ್ಟ್ರು, ನಿನ್ನ ಗುಣ ಎಲ್ಲ ತುಂಬ ಒಳ್ಳೆಯದು, ನಿನ್ನ ಅದೆಲ್ಲ ನೀವು ಮಾತಾಡೋ ರೀತಿ, ಎಲ್ಲರ ಜೊತೆ ಬೆರೆಯೋ ರೀತಿ ಅದೆಲ್ಲದೂ ಒಳ್ಳೆಯದು ಆಯಿತಾ, ನಿಮ್ಮದು ಪರ್ಸ್ನಾಲಿಟಿ ಆಯಿತಾ ತುಂಬ ಚೆನ್ನಾಗಿದೆ ಆಯಿತಾ, ಪರ್ಸ್ನಾಲಿಟಿ ಮ್ಯಾಟರ್ಸ್ ಅನ್ನೋದನ್ನು ಹೇಳ್ತಾರೆ ಸುದೀಪ್ ಸರ್ ಅವರು. ಅದೇ ರೀತಿ ಭವ್ಯ ಗೌಡನ್ಗೆ ಹೇಳ್ತಾರೆ ಆಯಿತಾ, ನೀನು ಏನು ತಲೆ ಕೆಡಿಸ್ಕೊಬೇಡ, ಬಿಟ್ಟಾಕು, ಅದೆಲ್ಲ ಬಿಟ್ಟಾಕು, ನಿನ್ನ ಮುಂದೆ ಗೇಮ್ ಆಡೋದು ನೋಡು ಅಂತೇಳಿ ಬೂಸ್ಟಪ್ ಮಾಡ್ತಾರೆ. ಅಳ್ತಿರುವಂತಹ ನಮ್ಮ ಭವ್ಯಗೌಡನ ಸಮಾಧಾನ ಮಾಡ್ತಾರೆ, ಅಳಬೇಡ, ಮುಂದೆ ಗೇಮ್ ಆಡು ಆಯಿತಾ, ನೀನೊಂದು ವಾರ ಇದೆ ಇದರಲ್ಲಿ ನೀನೇನಂತ ಪ್ರೂವ್ ಮಾಡ್ಕೊ, ಇದೆಲ್ಲ ಆಗುತ್ತೆ, ಅದನ್ನೆಲ್ಲ ಯಾಕೆ ತಲೆ ಬಿಸಿ ಮಾಡ್ಕೊಂತೀಯ ಅಂತೇಳಿ ಆಯಿತಾ ಒಂಥರ ಜೋಕ್ಸ್ ಮಾಡಿ ಭವ್ಯಗೌಡನ ನಗ್ಸಕ್ಕೆ ನೋಡ್ತಾರೆ. ಅದೇ ರೀತಿ ಗೌತಮಿ, ಉಗ್ರಂ ಮಂಜು ಅವ್ರು ಎಲ್ಲರಿಗೂ ಒಂದೊಂದು ಒಂದೊಂದು ವರ್ಡ್ ಹೇಳ್ತಾರೆ. ಕೊನೆಗೆ ಆಯಿತಾ ಏನು ನಾಮಿನೇಷನ್ನು ಅಂದರೆ ನಾಮಿನೇಟ್ ಈ ವಾರ ಯಾರು ಆಯಿತಾ ನಾಮಿನೇಷನಲ್ಲಿದ್ದರಲ್ಲ ಅವರು ಕೂತ್ಕೊಳ್ಳಿ ಅಂತ ಹೇಳಿದಾಗ ನಮ್ಮ ಯಾರು ಧನರಾಜು ಮತ್ತು ಚೈತ್ರ ಕುಂದಾಪುರ ಅವರು ಆಯಿತಾ ಹತ್ರ ಹತ್ರ ಕೂತ್ಕೊಳ್ತಾರೆ. ಆವಾಗ ಯಾರು ಎಲಿಮಿನೇಷನ್ ಅಂತ ಆಯಿತಾ ಹೇಳೋಕ್ಕೆ ನಮ್ಮ ಸುದೀಪ್ ಸರ್ ಅವರು ಓಕೆ ಯಾರು ಎಲಿಮಿನೇಷನ್ ಅಂತ ಒಂದು ಕಾರ್ಡ್ ಇದೆ, ಅದನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ಹೋಗಿ ನೋಡಿ ಅಂತ ಹೇಳ್ತಾರೆ. ನಮ್ಮ ಚೈತ್ರ ಕುಂದಾಪುರ ಅವ್ರು ನೋಡ್ತಾರೆ, ಅವರು ಎಲಿಮಿನೇಟ್ ಆಗ್ತಾರೆ. ಎಲಿಮಿನೇಟ್ ಆದ ನಂತರ ಎಲ್ಲರಿಗೂ ಬಾಯ್ ಹೇಳ್ತಾರೆ, ಎಲ್ಲರಿಗೂ ವಿಶ್ ಮಾಡಿ ಹೊರಗಡೆ ಬರ್ತಾರೆ. ಆ ಸ್ಟೇಜಿಗೆ ಬಂದಾಗ ಸುದೀಪ್ ಸರ್ ಅವ್ರ ಹತ್ರ ನಮ್ಮ ಚೈತ್ರ ಕುಂದಾಪುರ ಅವರು ಆಡಿದ ಒಂದೊಂದು ಮಾತುಗಳು ಕೂಡ ನಮ್ಮ ಚೈತ್ರ ಕುಂದಾಪುರವರ ಘನತೆನ ಹೆಚ್ಚಿದೆ ಅಂತಲೇ ಹೇಳ್ಬೋದು. ನಮ್ಮ ಸುದೀಪ್ ಸರ್ ಅವರು ಚೈತ್ರ ಕುಂದಾಪುರವ್ರ ಹತ್ರ ನಡ್ಕೊಂಡಿದ್ದ ರೀತಿ ಇದೆಯಲ್ಲ, ನಿಜವಾಗ್ಲೂ ಸೂಪರ್ ಡೂಪರ್. ಯಾಕೆಂದರೆ ತುಂಬ ಮರ್ಯಾದೆ ಕೊಟ್ಟರು ಚೈತ್ರ ಕುಂದಾಪುರ ಅವ್ರಿಗೆ. ಅದನ್ನು ನೋಡಿದಾಗ ನನಗನ್ನಿಸ್ತು ಸುದೀಪ್ ಸರ್ ಅವ್ರಿಗೆ ಚೈತ್ರ ಕುಂದಾಪುರ ಅವ್ರ ಬಗ್ಗೆ ಎಷ್ಟು ಮರ್ಯಾದೆ ಇದೆ ಅಂತೇಳಿ. ನಾವೆಲ್ಲರೂ ಆಡ್ಕೊಂಡು ನಗಾಡಿರ್ಬೋದು, ಚೈತ್ರ ಕುಂದಾಪುರ ಅವ್ರು ಏನು ಹಿಂಗೆ ಮಾಡ್ತಾರೆ ಅಂದಿರ್ಬೋದು, ಬಟ್ ಚೈತ್ರ ಕುಂದಾಪುರ ಅವರ ವ್ಯಕ್ತಿತ್ವ ಇದೆಯಲ್ಲ ಅದು ತುಂಬ ದೊಡ್ಡದು. ಯಾಕೆಂದರೆ ಚಿಕ್ಕ ವಯಸ್ಸಿನಲ್ಲಿ ಕನ್ನಡವನ್ನು ಅರೆದು ಕುಡಿದು ಎಷ್ಟೋ ಆಯಿತಾ ಸಾಹಿತ್ಯಗಳನ್ನು ಆಯಿತಾ ಓದಿ ಆಯಿತಾ ಜನಗಳಿಗೆ ಉಣಬಡಿಸಿದಂಥವ್ರು ಚೈತ್ರ ಕುಂದಾಪುರ ಅವರು. ಇವತ್ತಿಗೂ ಕೂಡ ಅವರು ಒಂದು ಸಭೆ ಸಮಾರಂಭಗಳಿಗೆ ಹೋದರೆ ಅವರೊಂದು ಭಾಷಣ ಮಾಡ್ತಾಯಿದ್ರೆ ಯಾರೂ ಕೂಡ ಎದ್ದೋಗದೆ ಗಂಟೆಗಟ್ಟಲೆ ಕೂತು ಕೇಳ್ತಾರೆ. ಯಾಕೆಂದರೆ ಅವರಿಗಿರುವ ತಿಳುವಳಿಕೆ ಆಯಿತಾ ನಮ್ಮ ಚೈತ್ರ ಕುಂದಾಪುರ ಅವರಿಗೆ ನಿಜವಾಗ್ಲೂ ಕಲರ್ಸ್ ಕನ್ನಡದವರು ಯಾವುದಾದ್ರೂ ಅವರಿಗೆ ಒಂದು ನಿರೂಪಣೆ ಆಗಿರ್ಬೋದು, ಸೀರಿಯಲಲ್ಲಿ ಆ್ಯಕ್ಟಿಂಗ್ ಆಗಿರ್ಬೋದು, ಯಾವ್ದಾದ್ರು ಶೋ ಆಗಿರ್ಬೋದು, ದಯವಿಟ್ಟು ಕೊಡಿ. ಯಾಕೆ ಅಂತಂದರೆ ನಮ್ಮ ಚೈತ್ರ ಕುಂದಾಪುರ ಅವರು ತನ್ನ ಕುಟುಂಬಕ್ಕೆ ಅವರೇ ಬ್ರೆಡ್ಡು ಬಟರು. ಯಾಕೆಂದರೆ ಆ ಮನೆಯನ್ನು ನಡೆಸುತ್ತಿರುವ ದಿಟ್ಟ ಹೆಣ್ಣುಮಗಳು ಚೈತ್ರ ಕುಂದಾಪುರ ಅವರು. ಯಾಕೆಂದರೆ ಬೇರೆಯವರು ಸಾವಿರ ಸಾವಿರ ಮಾತಾಡಲಿ, ಆದರೆ ಆ ಮನೆ ಅಂದರೆ ಬರೀ ಹೆಣ್ಮಕ್ಳೇ ಇರುವಂತಹ ಮನೆಯಲ್ಲಿ ಆಯಿತಾ, ತಂದೆ ಯಾವುದೇ ಜವಾಬ್ದಾರಿ ತಗೊಂಡಿದ್ದಾಗ ತಾನು ಜವಾಬ್ದಾರಿಯನ್ನು ತಲೆ ಮೇಲೆ ಹಾಕ್ಕೊಂಡು ಆಯಿತಾ, ಅಕ್ಕ ತಂಗಿಯರನ್ನು ಆಯಿತಾ ನೋಡ್ಕೊಳ್ತಾ, ಅಮ್ಮನನ್ನು ನೋಡ್ಕೊಳ್ತಾ ಆ ಮನೆಯ ಜವಾಬ್ದಾರಿ ತಗೊಂಡಿರುವಂಥ ಹೆಣ್ಮಗಳು ಚೈತ್ರ ಕುಂದಾಪುರ ಅವರು. ಅವರಿಗೆ ಫ್ಯೂಚರಲ್ಲಿ ಒಳ್ಳೇದಾಗಲಿ, ಅವ್ರು ಮುಂದೆ ಮಾಡುವ ಎಲ್ಲ ಕೆಲಸದಲ್ಲೂ ದೇವರು ಒಳ್ಳೇದು ಮಾಡಲಿ, ಅವ್ರ ಕೆರಿಯರ್ ಚೆನ್ನಾಗಾಗಲಿ ಅಂತ ಹೇಳ್ತಾ ನನ್ನ ಈ ಒಂದು ಏನು ಸಂಡೇ ಎಪಿಸೋಡಿನ ರಿವ್ಯೂನ ಮುಗಿಸ್ತೀನಿ. ಈ ರಿವ್ಯೂನ ಮುಗಿಸೋದಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ಒಂದೇ ಮಾತು ಹೇಳ್ತೀನಿ, ಯಾವಾಗಲೂ ಅಷ್ಟೇ ಆಯಿತಾ, ಮನುಷ್ಯನಿಗೆ ಆಯಿತಾ ಒಳ್ಳೆಯದು ಕೆಟ್ಟದು ಎರಡೂ ಇರುತ್ತೆ. ಒಳ್ಳೆಯದನ್ನು ತಗೊಂತ ಮುಂದೆ ಹೋಗೋಣ. ಯಾರ ಬಗ್ಗೆನಾದರೂ ನಾವು ಅದು ಕೆಟ್ಟ ವಿಷಯ ಇತ್ತು ಅಂದರೆ ಅದನ್ನು ಅಲ್ಲಿಗೆ ಬಿಟ್ಬಿಡೋಣ. ಯಾಕೆ ಅಂತಂದರೆ ಒಳ್ಳೆಯ ವಿಷಯದ ಬಗ್ಗೆ ನಾವು ಯಾವಾಗ ಮಾತಾಡ್ತೀವಿ ಆವಾಗ ಅವರಿಗೂ ಕೂಡ ಒಂದು ಬೂಸ್ಟಪ್ ಆಗುತ್ತೆ ಅಂತ ಹೇಳ್ತಾ ನನ್ನ ಈ ಎಪಿಸೋಡಿನ ರಿವ್ಯೂ ಮುಗಿಸ್ತೀನಿ. ಬಾಯ್ ಬಾಯ್.